ಅಲ್ಲಿಗೆ ಹೋಗಲ್ಲ.
ಅದಕ್ಕ ಹಿಂಗಾಗ್ಯಾವ. ಇದು ಪಕ್ಕಾ ಬ್ರ್ಯಾಂಡ್ ಇದು. ಈ ಬ್ರ್ಯಾಂಡ್ ಇಲ್ಲೇ ಸಿಗುದ, ಹಳ್ಳ್ಯಾಗ. ಸಿಟ್ಯಾಗ ಸಿಗುದಿಲ್ಲ. ಸಿಟ್ಯಾಗ ಯಾವ್ರಂದ್ರ ಹಾ ಮಮ್ಮಿ ಪಪ್ಪ ಆತಾವ್. ಕ- ಎಟ್- ಒಟ್ಟ ಸಾಲಿಗೆ ಹೋಗೇ ಇಲ್ಲ, ಒಟ್ಟ ಸಾಲಿ ಮಕನ ನೋಡಿಲ್ಲ. ಏಯ್ ದೂರ ಸರಿ. ನೀ ನೋಡಿದ್ರೆ ಟವರಸ್ ಲಾರಿ ಆಗ್ಯಾವ, ಇಂಡಿಕಾ ಕಾರ್ ಆಗ್ಯಾನ. ಅಪ್ಪಿ ಇತ್ತ ಬಾ, ನುಂಗಿ ಹಿಂಗ್ಯಾಳ ಮತ್ತ. ಏನ್ ನಿನ್ನ ಹೆಸರು?
ಚಂದ್ರಶೇಖರ್.
ಏನಾರು ಕೇಳೋದು ತಾಕತ್ತೈತೆ ನಿನಗ ನಮ್ಮ ಹುಡುಗನ? ಹಾ ಕೇಳ, ಮೈ ಕೊಡಾಕಿ. ಪಟ್ಟ ಹೆದರ್ಬಾರ್ದು ದೋಸ್ತ, ನಿನ್ ಹಿಂದ ನಾ ಅದೀನಿ. ನಿನಗ ನೀಗ್ಲಿಲ್ಲ ಅಂದ್ರೆ ಕಡೆಗೆ ಅವನ್ ಕೊಡು, ನಾವ ನೀಗಿಸ್ತಾನ.
ನವೀನ.
ಅಲ್ಲ, ಒಟ್ಟ ಬಿಟ್ಟು ಕೊಡಬಾರ್ದು ದೋಸ್ತಿ ಒಳಗ.
ಅಪ್ಪಿ, ಜೀವನದಾಗ ಆಸ್ತಿ ಮಾಡ್ತೀವಿಲ್ಲ ಗೊತ್ತಿಲ್ಲ, ಆದ್ರ ದೋಸ್ತಿ ಮಾಡತ್ತೇವ್ ನಾವು.
ನೀಗಿಲ್ಲ ಅಂದ್ರಲ್ಲ.
ಜೀವಕ್ಕೆ ಜೀವ ಕೊಡು ಹುಡುಗಿ ಬಿಡ್ತೀವಿ, ಆದ್ರ ದೋಸ್ತಿ ಬಿಡುದಿಲ್ಲ ನಾವು.
ಹಾ, ಹುಡುಗಿ ಹುಡುಗಿನ ಬಿಟ್ಟ ಮೇಲೆ ಎಲ್ಲ ಬುದ್ಧಿ ಕಲಿತೀರಿ.
ಯಾವ ಮಗ ಹೇಳ್ದ ಹುಡುಗ್ಯಾರ ಲವ್ ಮಾಡಿದಾಗ ಬುದ್ಧಿ ಭೇಟಿ ಆಗೈತ್ ನಮಗ. ಮೊದಲು ಚಂದನ ಇದ್ದೀವಿ ನಾವು. ಹಾ ಪಟ್ನ ಕೇಳ, ನಮ್ ಚಂದ್ರಗ್ ಟೈಮ್ ಇಲ್ಲ.
ಹಾ, ನಿಮ್ಮ ನಿಮ್ಮ ಹುಡುಗ ಗಂಡು ಹುಲಿಯ ಹೆಣ್ಣು ಹುಲಿಯ? ಹಾ,
ಗಂಡುಲಿ.
ನೀ ಆಕಳ ಹೋರ್ಯ
ಓರಿ.
ಬಾಲ ಕಟ್ ಮಾಡ್ಯಾಳ ನೋಡು ಅತ್ತಿ. ಹಾ, ನೀ ಕೋಳಿಯ ಹುಂಜ?
ನಾವು ಉಂಟ.
ನೀ ಕೋಳಿ ಅವ ಹೊಂಜ ಬರಬ್ರ ಹೇಳ.
ಹಾಯ್, ಏಸ್ ಇಡ್ತಾನ ತತ್ತಿ?
ಯಾರು ತತ್ತಿ ಇಡವಲ್ಲ, ತತ್ತಿ ಇಡಸಾವ.
ಅವ ಮಾತಾಡ್ಬೇಕ.
ಹಾ ಅಭಿ, ಅದು ಸಣ್ಣ ಹುಂಜ, ಇನ್ನೂ ಅನುಭವ ಕಮ್ಮಿ.
ಹಾ, ನೀ ಎಮ್ಮೆ ಯಾಕ?
ಇಲ್ಲಿ ದೊಡ್ಡ ಹುಂಜ ಐತಿ ಕೇಳ.
ನೀ ಎಮ್ ಎಮ್ಮೆ ಕೋಣ?
ಕೋಣ.
ಯಾವೂರ್ ಕೋಣ್ಲೇಪ್ಪ ಇದು?
ಕುಂಟಾದಿ ಕೋಣದಿ ನಾನು.
ಇವ ಕುಂಟಾಚಿ ಕೋಣ ಆದ್ರೆ ನೀ ಸರ್ಜಾಪುರ್ ಎಮ್ಮಿನಿ. ಓಕೆ, thank you. ಏ ಮತ್ತೇನಾರು ವಿಚಾರಿಸೋದೈತನ?
ಒಲ್ಲೆ ಒಲ್ಲೆ,
ನಿಮ್ ತಂಗ್ಯಾರ ಯಾರು ದಮ್ ಐತನ?
ನಮ್ಮ ತಂಗಿಯರ ಸುದ್ದಿ ಒಟ್ಟಕ್ಕೆ ಹೋಗ್ಬೇಡ.
ಬಾಣ ನಮಗ ನಮ್ಮ ಭಾಗದಾಗ ಹಂಗಿಲ್ಲ, ಒಂದ್ ತೊಂದ್ರ ಒಂದ್ ಫ್ರೀ ಬೇಕು ನಮಗ.
ಯಾವ್ದು? ಹಾ,
ಅಕ್ಕ ತಂಗ್ಯಾರ ಊರಾಗ ಪೆತ್ತರ ಪಿಲ್ಯಾರ. ಆ ತಂಗಿ ಅಲ್ಲತ್ತಾಳ ನೋಡ.
ಇಲ್ಲ ಬಿಡ.
ನಿಮ್ ತಂಗ್ಯಾರ ಯಾರ್ಯಾರು ಇದ್ರಾಗ?
ಒನ್ ಟೂ ಅವೇ ಬ್ಯಾಡ ಬಿಡು, ನೀ ಆಟದಾಗಿಲ್ಲ ಇಬ್ರ.
ಯಾರೀ ಅವೇ ಇಲ್ಲನ?
ಹಾ, ಸಣ್ಣ ಕೇಕಿ ನಾ ಕರ್ಕೊಂಡಿಲ್ಲ.
ಸಣ್ಣ ಸಣ್ಣ ದೊಡ್ಡ ದೊಡ್ಡ ಕೆಲಸ ಮಾಡ್ತಾವ ಈಗ.
ಆಯ್ ಆಡ್ತಾವನ್ನ. ಹಾ ಹಾ
ನಾನರ ಏನಂದ್ಯಪ್ಪ, ನೋಡಾಕ ಬಡಕಿದ್ದಾಗ ಇರ್ತಾವ ನೋಡ, ಹೆಡಕ್ ಮುರಿಯುವಂತ ಕೆಲಸ ಮಾಡ್ತಾವ. ಓಕೆ ಚಂದ್ರು, ಜೀವನದಾಗ ಏನಾಗ್ಬೇಕಂತ ಮಾಡಿ?
ಮೇಲೆ ಕೊಡ್ರಿ.
ಮದುವೆ ಆಗ್ಬೇಕಂತ ಮಾಡಿ.
ಸಾಧನೆಯಲ್ಲಿ ಮತ್ತೊಂದು ಸಾಧನೆ. ಬ್ಯಾಂಕಿನಿ ಸಾಲಿ ಕಲಿತಿಲ್ಲ ಅಂದ್ರೆ ಚಿಂತಿಲ್ಲಪ್ಪಾಜಿ, ಲಗ್ನ ಆಗಿನಿ. ಲಗ್ನ ಆಗಿ ಏನು ಮಾಡಾವದಿ?
ಹಾ,
ಗಜ್ಮಾ ಮಾಮದಿ.
ಅಣ್ಣ ನಿನಗೂಡ ನಾಳೆಗೆ ನಾನು ವೈರಲ್ ಹಾಕಿನಿ ತೆಳಗಿಳೀನಿ. ಈಗ ರಗಡ್ ಆಗೈತಿ. ಗಜಮ ಮಾಡ್ತಾನ ಮಕನಡ. ಏಯ್ ಮೊದಲ ಚಡ್ಡಿ ಕಸಿ ಕಟ್ಕೊ ಅವನ ಗಟ್ಟಿಯಾಗ. ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ಯಾರ್ಯಾರ ಕೈ ಅದಾವು ಚಪ್ಪಾಳೆ ಹೊಡ್ರಿ. ಹಂಗ ಬೇಕಲ್ಲಿ ಇದ್ದಾರ ಸುಮ್ಕೊಂಡ್ರಿ. ಮತ್ತೇನ್ ಹೇಳ್ಬೇಕ? ಯಾರು ಚಪ್ ಮಾಮ ಅನಬೇಡ ಅಣ್ಣ, ಪಟ್ಟ ಮಾವ ಅನಬೇಡ. ಮಾವ ಅಂದ್ರೆ ಹಿಡಿದ್ ಬಾವ್ಕ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ಅಪ್ಪ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟ ಕಾಪಾಡ್ಲಿ.
ಹಾ.
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ಮ ಕೂತಿರಿ, ಆ ಬಸವಣ್ಣ ಲಗುನ ನಿಮ್ಮನ್ನ ಆ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಏಯ್ ಏನ್ ಹೇಳ್ಬಾ,
ಬರ್ಲಿ ಜೋರ ಚಪ್ಪಾಳೆ. ಚಪ್ಪಾಳೆ ಯಾರು ಹೊಡೆದಿಲ್ಲ ನಿಮ್ ನಿಮ್ ಮನೆದೇವ್ರ ರಾಣಿ
ಯವ್ವ ಹೊಡೆದು ಬಿಡ್ರಿ ಯವ್ವ, ಬಿಡುದಿಲ್ಲ ಅವ. ಹಾ ಹೊಡೆದಾರ ಬಾ.
ಅವೇ ಒಟ್ಟ ನಿಮ್ಮ ಅವರ ಕಾಣುವಲ್ರಲ್ಲ.
ವಾ
ಏ ಐತಿಲ್ಲ, ಏ ಬೈ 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 ಸೀದನ ಇಲ್ಲ.
ಅದಾಳ
ಅಕ್ಕ ಒಬ್ಬಕ್ಕೆ ಹಳದಿ ಕಲರ್ ಒಡ್ನಿ ಹಾಕೊಂಡಾಳ.
ತಡಿ.
ತಡಿ, ನಾನು ಹೇಳ್ತೀನಿ ಫಸ್ಟ್. ಆಕಿನ ಹಿಂದೆ ಒಂದು ಮುದಿ ಕುಂತ ಆ ಅಲ್ಲೆಲ್ಲ ನೋಡ.
ಆ ನಮ್ಮ ಮಮ್ಮಿ ಅಕ್ಕಿ, ನಮ್ಮ ಮಮ್ಮಿ,
ಆ ಆಕೆ ಯಾರ?
ನಮ್ಮ ಮಮ್ಮಿ.
ಆ ಅಕ್ಕ ಅಕ್ಕ ನಿನ್ನಿಂದ ಅಲ್ಲ ಆ ಮುದುಕಿ. ಯವ್ವ ನೀವು ಅಲ್ಲ, ಮತ್ತ ಅವ್ರು ತೆಗ್ಸಿರ್ ನನ್ನ. ಏ ನೀನ ಬೇ ಹಿಂದೇನು ಅಳ್ಳಾಡ್ತೆ? ಆ ಕೆಂಪು ಕಲರ್ ಉಣ್ಣಿ ಹೆಂಗೆ ಹಾಕೊಂಡೈತ್ ನಾವು.
ಆ ಬೇಡ, ಇಲ್ಲ ಇಲ್ಲೇ ಕುಂತಾಳ ನೋಡಿ, ಇಲ್ಲಿ ಇಲ್ಲಿ ಇಲ್ಲೇ ಕುಂತಾಳ. ಆಗ ಇಲ್ಲೇ ಕುಂತಾವ್ ನೋಡು.
ಎಲ್ಲದಾಳ?
ಆ ಕೊಡ್ ನೋಡು, ಬಿಡ ಸೀರೆ.
ಎಲ್ಲೆ?
ಇಲ್ಲೇ ಇಲ್ಲೇ.
ಏ ಟೆಪಿಗೆ ಅಣ್ಣ ಸ್ವಲ್ಪ ಸೈಡ್ ನೀ ಸೈಡ ಅಲ್ಲ ಆಗತ್ತಾಳ.
ಹಾ ಹಾ ಇಲ್ಲ, ಆಗ ಇಬ್ರು ಅದಾರ ನೋಡಲ್ಲಿ.
ಹಾ
ಆಗ ಸೂಟ್ರ್ ಹಾಕೊಂಡು ಅಲ್ಲೊಂದು ಕುಂತಾಳ ನೋಡಲ್ಲಿ, ನೋಡಲ್ಲಿ.
ಆ ಕರೆ ನಾವು ಅಂತ ಅಂದ್ರ ಒಂದ್ ಫ್ರೀ ಬಿಡ. ಯವ್ವ ಇಬ್ರು ಅಕ್ಕ ತಂಗ್ಯಾರ ನೀವು, ಜಗಳ ಮಾಡಬ್ಯಾಡ್ರಿ.
ಆಕಿ ಹಾ ಯಾಕ?
ಹುಡುಗ ಚಂದ ಅದ ನನಗ ನಿನಗಂದ್ರ ಹೌದಿಲ್ಲ ಅಣ್ಣ? ನೋಡ ಮುದಿಕ್ಯಾರಿ ಕಾಮಿಡಿ ಮಾಡಿದಾಗ ಎಷ್ಟು ಮಂದಿ ನಗತ್ತೀರಿ.
ಹಾ
ಅದ ಯಾವ್ದಾರು ಒಂದು ಬ್ಯಾರೆದಕ್ ಮಾಡ್ರಿ ಕ್ವಾಡ್ಲಿ ಬಡಿ ತುಂಬಿ ಅನ್ನತ್ತೀರಿ. ಇದ ಜಗತ್. ಓಕೆ ಬೈಲೆ, ನಿಮ್ಮವ್ ನಿನಗೆ ಏನ್ ತಿನ್ನಿಸಿ ಬೆನ್ಸಾಳ? ಗೋಧಿ ಕಿಚಡಿ. ಹಾ ಗೋಧಿ ಕಿಚಡಿ.
ಪಾನಿಪುರಿ
ಏ ಬಾಯ್, ಏನ್ ತಿನ್ಸಾಳ?
ಪಾನಿಪುರಿ
ಈ ಕಲರ್ ಬರಕ್ ಏನ್ ಕುಡಿಸಾಳ?
ಹಾಲು ಹಾಲು
ಆ ನನಗನ್ಸುತ್ತ ಮೇ ಬಿ ನಿಮ್ಮ ಮೌನಿ ದಪ್ಪ ಅಲ್ಲಿ ದಾಡಿಶಾಲಿ ಅಂತ ಅಂದ ದಿನ ಮುಂಜಾನೆ ಎದ್ದು ಗುಡ್ಲೆ ಹಾಳು ಮಕ್ಕಲ್ಲಿ ನಿನಗ ಹಾಲಲ್ಲಿ ಹೇಳಕ್ ಕುಡಿಸಾಳ.
ಯಾಲಕ್ಕಿ.
ಮತ್ ನಾ ಏನಂದೆ ಹೇಳಕ್ಕಿ?
ಆ ಹಾಲು ಅಲ್ಲೇವ ನನಗೆ.
ಇವ ನಿಮ್ಮ ಅಪ್ಪನ
ಹಾ ನಮ್ಮಪ್ಪ ಬಿಡು.
ಇವ ಬರೇ ಡೆಲಿವರಿ ಮಾಡಿಸ್ತಾನೆ ಅವ. ಇವನು ಸಮಾನ ಸಾಕಾಗ್ಬಿಡತ್ತೆ.
ಯಾವಾಗಾರ ಸ್ಟೇಟಸ್ ನೋಡು, ರಾತ್ರಿ ಎರಡಕ್ಕರ ನೋಡು, ಮುಂಜಾನೆ ಮೂರಕ್ಕರ ನೋಡು. ಇಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಎರಡು ಡೆಲಿವರಿ. ಜನಸಂಖ್ಯೆ ಹೆಚ್ಚು ಮಾಡ ಹತ್ಬಿಟ್ಟ ನಮ್ಮ ಶ್ರೀಶೈಲ.
ಆಯ್, ಅವನ ಕೈಯಾಗ ಏನೈತಿ ಪಾಪ?
ಅವನ ಕೈಯಾಗ ಏನೈತಿ?
ಡಿಲವರಿ ಅಷ್ಟ ಮಾಡಿಸ್ತಾನ.
ಯಾವ ಅದನ್ನ ಅರ್ಥ ಮಾಡೋದು ಚಲೋ ಅಣ್ಣ.
ಆಯ್ತು
ಈ ನಿನ್ನ ಫೀಲ್ಡಿನೊಳಗೆ ಎಷ್ಟು ಮಂದಿ ಡೆಲಿವರಿ ಮಾಡಿಸ್ಕೊಂಡು?
ಪಾಪ ಹೇಳ, ಅಂಜಬೇಡ.
ಆ
ಅದು ನಮ್ಮ ತಾಯಂದ್ರ ಆಶೀರ್ವಾದ. ನನ್ನ ನರ್ಸಿಂಗ್ ಆಫೀಸರ್ ಆಗಿ ಬಹುಶಃ ಒಂದು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಹೆರಿಗೆಯನ್ನು ಮಾಡಿಸ್ಕೊಂಡಿದ್ದೆ.
Wow, super. ಅದ್ರ ಗಂಡ ಎಷ್ಟು, ಹೆಣ್ಣೆಷ್ಟು? ಅಲ್ಲಿ ಯಾಕ ಬೇಕಪ್ಪ? ನಾ ಆ ವಿಷಯದಲ್ಲಿ ಬಾಳ ಪಕ್ಕನ. ಗಂಡ ಎಷ್ಟು?
ಆ ತಡಿ ಅಪ್ಪಾಜಿ.
ಅಣ್ಣ, ನೀ ಸಾವಿರ ಡೆಲಿವರಿ ಮಾಡಿಸಿದ್ದು ಒಂದ, ಇದನ್ನೊಂದು ಮಾಡಿದ್ದು ಒಂದ.
ಈಕೆ ಈಕೆ ಹೊರಗೆ ಬರ್ಬೇಕಾದ್ರೆ ಎರಡು ಸಾವಿರ ಹೊರಗೆ ಬಂದಿರ್ತಾಳೆ.
ಪಾಪ
ಏ ನಾನು ನೀನ್ ನೋಡಿದ್ರೆ ಗೊತ್ತಾಕೈತಿ
ನಾಲ್ಕು ದಿವಸ ನಲವತ್ತು ಮಂದಿ ಹಿಡಿತಿದ್ದೀವಿ.
ನನಗ. ಅಲ್ಲ, ನನಗ ಅನ್ಸುತ್ತ ಈ ಮಗಳ ಅಡಿಬೇಕಾದ್ರೆ ನಮ್ಮ ಮುತ್ಯಾರ ಹತ್ರ ಲಿಂಬೆನ್ ಮಾಡೋ ಸಂಬಂಧ ಇರ್ಬೇಕು ನೀ.
ಪಾಪ ಕರೆಕ್ಟಾಗಿ ಹೇಳ. ಈಗ ಸದ್ಯಕ್ಕ ಎಪ್ಪತ್ತು ಜನ ಹುಡುಗರಿಗೆ ಮೂವತ್ತು ಜನ ಹುಡುಗಿಯರು ಹುಟ್ಟುತ್ತಾರೆ. ಯಾಕೆ ಹೇಳ?
ಯಾಕೆ ಹೇಳು?
ಹೆಣ್ಣೈತನ್ನ ತೆಗಿಸ್ಬಿಡೋದು ಇಲ್ಲ ಅಲ್ಲಿಗೆ. ಯಾಕಂದ್ರೆ ಹೆಣ್ಣಿನ
ಅವೇ ನಿಮ್ಮದಟ್ಟ ಹೇಳ್ಬೇಡ್ರಿ, ನಮ್ಮದ ಹೇಳ್ತೀವಿ ನಾವು.
ಆ ಏನಿಲ್ಲ.
ಈಗ ಬರೇ ನೌಕರಿಯಾರ ನೋಡ್ಕಾತಾರ, ನಾ ರೈತರಿಗೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಂಗಿಲ್ಲ. ಈಗ ಅದನ್ನ ಯಾವ ಹೇಳ್ತಾವ? ಏ ನಾಟಕ ಹಚ್ಚಿರಿ. ನಿಮ್ಮ ಅಪ್ಪನ ಮಕ್ಕಳಾದ್ರ, ತಾಯಿ ತಂದೆ ಮಕ್ಕಳಾದ್ರ, ನೀವು ರೈತನ ಮಕ್ಕಳನ್ನ ಮದುವೆ ಆಗ್ಲಿಲ್ಲ ಅಂದ್ರ ಅವ್ರು ಬೆಳೆದ ದನ್ನ ಉಣ್ಬಾರ್ದು ನೀವು ಮತ್ತ.
ಆದ್ರೆ ಆದ್ರೆ ಆದ್ರ
ಹೌದಿಲ್ಲ ಅಣ್ಣ?
ಆದ್ರ ನಮಗ್ ನೆಳ್ಳ ಕುಂದ್ರಿಸ್ಬೇಕು, ಬೈಕ್ ಮೇಲೆ ಓಡಾಡ್ಬೇಕು, ಕಾರ್.
ಸರಿ. ಆ ಹ್ಮ್ ಮಕ ನೋಡ ತೋತ ಡಬರಿ ಆಗೈತಿ ಈಗ ನನ್ನ ಮಕ್.
ಮಮ್ಮಿ ಅಳಿಯ
ಅಯ್ಯ ಮಮ್ಮಿ, ನಿನ್ ಸಾಬೂನ್ ಸ್ಲೋನ ಎಲ್ಲದಳಕಿ ಮಮ್ಮಿ?
ಅಲ್ಲದ ನೋಡು,
ಆಕ್ಯಾರ?
ನಮ್ ನಮ್ಮವ್ವ ಅಳಿಯ ಅಳಿಯ ಅಳಿಯ.
ನಾ ಯಾರ? ಮುಟ್ಟಬೇಡ, ದೂರ ನಿಂತ ಮಾತಾಡ, ಬಾಳ ಚಲೋ.
ಯಾಕ?
ತಡದ ಮಳಿ. ಆಕೆ ಏನಾಗ್ಬೇಕ?
ಆ ಮಮ್ಮಿ ಅಳಿಯ ನಮ್ಮವ್ವ ಪಪ್ಪ.
ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕು? ನಾ ಏನಾಗ್ಬೇಕು? ಆ ಬೇಕಾದಾಗ ಮಾವ ಕಟ್ಟಿದ ತಾಳಿ, ನಾ ಡ್ರೈವರ. ದಯವಿಟ್ಟು ಕಮಿಟ್ರಲ್ಲಿ ಮನವಿಯನ್ನ ಮುಂದಕ್ಕೆ ನಮ್ಮನ್ನ ಯಾರನ್ನೂ ಕರ್ಸ್ಬೇಡ್ರಿ, ಇಲ್ಲೇ ಬಹಳ ಮಂದಿ ಅದಾರ. ಪ್ರೀತಿಯ ಪರಿವಾರ ಮತ್ತ ಆರಿಂದ ಇಲ್ಲೇನೈತ್ ಬರ್ರಿ ಹೋಗೋಣ. ಯಾದಿ ಮ್ಯಾಲ ಶಾದಿ ನಾ ಕುಂದ್ರೋದ್ ಬಾಳ ಚಲೋ. ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಂದು ಗೀತೆ ಕಮಿಟಿಯವರು ಅಪೇಕ್ಷೆ ಮೇರೆಗೆ ತೃಪ್ತಿ ಧಾರವಾಡ ಅವರು ದಯವಿಟ್ಟು ಬರ್ಬೇಕು.
ನಮ್ಮ ಎಚ್ ಬಿ ಪರಿಟ್ ಅವರ ಧ್ವನಿಯಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಗೀತೆಯನ್ನ.
ಓ
ಹಾ, ಓಕೆ, thank you.
ಸೌಂಡ್.